ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಆತ್ಮೀಯ ಬೆಳೆಗಾರರೇ ನಮಸ್ಕಾರ ಇವತ್ತಿನ ಸಂಚಿಕೆಗೆ ಸ್ವಾಗತ ಇವತ್ತಿನ ಸಂಚಿಕೆಯಲ್ಲಿ ಹವಾಮಾನ ಬದಲಾವಣೆ ಮತ್ತು ಕಾಫಿಯ ಗುಣಮಟ್ಟ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾಹಿತಿಯನ್ನ ಮಾಡಿಕೊಳ್ಳೋಣ ಮಾಹಿತಿಯನ್ನ ಮಾಡಿಕೊಡ್ತಾ ಇರತಕ್ಕಂಥವರು ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು ಡಾಕ್ಟರ್ ತಮಗೆ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಇತ್ತೀಚಿನ ದಿವಸಗಳಲ್ಲಿ ಈ ಹವಾಮಾನ ಬದಲಾವಣೆ ಅನೇಕ ಬದಲಾವಣೆಗಳನ್ನು ನಮ್ಮ ಬದುಕಿನಲ್ಲಿ ಮತ್ತು ನಮ್ಮ ನಿತ್ಯದ ಚಟುವಟಿಕೆಗಳಲ್ಲಿ ಮಾಡ್ತಾ ಇದೆ ಇದು ಕಾಫಿಯ ಗುಣಮಟ್ಟವನ್ನು ಹೇಗೆ ಪ್ರಭಾವಿಸ್ತಾ ಇದೆ ಅಂತೀರಿ ತಮಗೆಲ್ಲ ತಿಳಿದಿರಬೇಕು ಹವಾಮಾನ ಬದಲಾವಣೆಗೆ ಮೂಲ ಕಾರಣವಾದಂತದ್ದು ಇಂಗಾಲದ ಡೈಆಕ್ಸೈಡ್ ಅಂತ ಇದನ್ನ ನೋಡಬೇಕಾದ್ರೆ ಐ ಪಿ ಸಿ ಸಿ ರಿಪೋರ್ಟ್ಸ್ ಫೋರ್ತ್ ಟೂಸನ್ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಯ್ತು ಅಲ್ಲಿ ಏನು ರಿಪೋರ್ಟ್ ಮಾಡಿದ ಅಂತ ಅಂದ್ರೆ ಜಾಗತಿಕವಾಗಿ ಟು ಲೆವೆಲ್ಸ್ ಫೋರ್ ಹಂಡ್ರೆಡ್ ನೈನ್ಟೀನ್ ಪಾಯಿಂಟ್ ಏಟ್ ಪಿ ಎಂ ಇದೆ ಅಂತ ಹೇಳ್ತು ಸೊ ಇದನ್ನು ಎವರೇಜ್ ಆಗಿ ಅದು ಕೊಟ್ಟಿತು ಅದೇ ರೀತಿಯಾಗಿ ನೀವು ನಮ್ಮ ಫಾರೆಸ್ಟ್ ಎಕೋಸಿಸ್ಟಮ್ಸ್ ಅಲ್ಲಿ ಬೆಳೆಯುವಂತ ಕಾಫಿಗೆ ಕರೆಕ್ಟ್ ಆಗಿ ಬರತ್ತಾ ಅಂತ ನೋಡಿದಾಗ ನಾವು ಚೆಕ್ ಮಾಡ್ಲಿಕ್ಕೆ ಏನ್ ಮಾಡಿದ್ವಿ ಅಂತಂದ್ರೆ ಇಸ್ರೋ ಜೊತೆಗೆ ಕೊಲೇ ರಿಸರ್ಚ್ ಮಾಡ್ತಾ ಇದೀವಿ ಸೊ ಎಸ್ಟಿಮೇಷನ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಅಂಡರ್ ಶೇಡೆಡ್ ಕಾಫಿ ಎಕೋಸಿಸ್ಟಮ್ಸ್ ಅಂತಂದು ಅದು ಇಸ್ರೋ ಜೊತೆಗೆ ಕೊಲಾಬ್ರೇಟ್ ಮಾಡ್ಕೊಂಡ್ಬಿಟ್ಟು ನಾವು ಇಲ್ಲಿ ಮೂವತ್ತೆರಡು ಮೀಟರ್ ಹೈಟ್ ಇರುವಂತಹ ಫ್ಲಕ್ಸ್ ಟವರ್ ಅಂತ ಎಡ್ಡಿ ಸ್ಟೇಷನ್ ಅಂತ ಕರಿತೀವಿ ಇದನ್ನ ಉಪಯೋಗಿಸಿಕೊಂಡ್ ಬಿಟ್ಟು ನಮ್ಮ ಫಾರೆಸ್ಟ್ ಎಕೋಸಿಸ್ಟಮ್ಸ್ ಅಲ್ಲಿ ಇಂಗಾಲದ ಡೈಆಕ್ಸೈಡ್ ಎಷ್ಟಿದೆ ಅಂತ ನಾವು ಫೈಂಡ್ ಔಟ್ ಮಾಡ್ತಾ ಇದೀವಿ ಸೊ ನಾವು ಒನ್ ಇಯರ್ ರಿಸಲ್ಟ್ ನೋಡಬೇಕಾದ್ರೆ ನೀವು ನಾನು ಏನ್ ಹೇಳಿದೆ ಐ ಪಿ ಸಿ ರಿಪೋರ್ಟ್ ಫೋರ್ ಹಂಡ್ರೆಡ್ ಅಂಡ್ ನೈನ್ಟೀನ್ ಪಾಯಿಂಟ್ ಏಟ್ ಅಂತ ಬಟ್ ನಮ್ಮ ಎಕೋಸಿಸ್ಟಮ್ಸ್ ಅಲ್ಲಿ ಅರೌಂಡ್ ತ್ರೀ ಫಿಫ್ಟಿ ತ್ರೀ ಸೆವೆಂಟಿ ಪಿ ಪಿ ಎಂ ಬರ್ತಾ ಇದೆ ನಿಮಗೆ ರಿಡಕ್ಷನ್ ಆಗ್ತಿದೆ ಕಾರ್ಬನ್ ಡೈಆಕ್ಸೈಡ್ ಏನಾದರೂ ಕಾಫಿನ ನೇಟಿವ್ ಟ್ರೀ ಅಲ್ಲಿ ಬೆಳೆದ್ರೆ ಇಷ್ಟು ಮೂವತ್ತರಿಂದ ನಲವತ್ತು ಪಿ ಪಿ ಎಂ ಕಡಿಮೆ ಆಗುತ್ತೆ ಏನಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ರೈಸ್ ಆಗೋದ್ರಿಂದ ಏನಾಗುತ್ತೆ ರೈಸ್ ಆಗುತ್ತೆ ಯಾವಾಗ ನೀವು ಕಡಿಮೆ ಮಾಡ್ತಿರೋ ಅವಾಗ ಟೆಂಪರೇಚರ್ ಕೂಡ ಕಡಿಮೆ ಆಗುತ್ತೆ ಇಂತದೊಂದು ಒಂದು ಸಂಶೋಧನೆಯನ್ನ ನಾವು ಕೇಂದ್ರೀಯ ಕಾಫಿ ಸಂಶೋಧನೆ ಮಾಡ್ತಾ ಇದೀವಿ ಲಾಸ್ಟ್ ಐದು ವರ್ಷ ಸಂಶೋಧನೆ ನಡೆಯೋದು ಅಪ್ ಟು ಟೂ ತೌಸಂಡ್ ಟ್ವೆಂಟಿ ಕಂಟಿನ್ಯೂ ಆಗುತ್ತೆ ಲಾಸ್ಟ್ ಗೆ ರಿಸಲ್ಟ್ ಬರುತ್ತಂದ್ರೆ ಇವಾಗ ಏನಾದ್ರು ಫಾರೆಸ್ಟ್ ಎಕೋಸಿಸ್ಟಮ್ಸ್ ಕಾರ್ಬನ್ ನ್ಯೂಟ್ರಲ್ ಅಥವಾ ಕಾರ್ಬನ್ ನೆಗೆಟಿವ್ ಅಂತಂದ್ರೆ ಇವಾಗ ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತಿರಬೇಕು ಇ ಯು ಡಿ ಆರ್ ರೆಗ್ಯುಲೇಷನ್ಸ್ ಬಂದಿದೆ ಸೊ ಯಾವ್ದು ದೇಶ ಅದು ಕಾರ್ಬನ್ ನ್ಯೂಟ್ರಲ್ ಅಥವಾ ಕಾರ್ಬನ್ ನೆಗೆಟಿವ್ ಆಗಿ ತಮ್ಮ ಉತ್ಪಾದನೆ ಮಾಡ್ತಾ ಇದೀವೋ ಅಂತ ದೇಶಗಳಿಂದ ಮಾತ್ರ ಅವರು ಇಂಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಈ ತರದಂತ ಸಂಶೋಧನೆ ಏನಂತಂದ್ರೆ ಆಲ್ರೆಡಿ ನಾವು ಹೇಳಿದ್ರೆ ಕಾರ್ಬನ್ ಡೈಆಕ್ಸೈಡ್ ಲೆವೆಲ್ಸ್ ಕಡಿಮೆ ಆಗುತ್ತೆ ಸೊ ಅಂತ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಇರುತ್ತೆ ಯಾಕಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ತ್ರೀ ಹಂಡ್ರೆಡ್ ಫಿಫ್ಟೀನ್ ಪಿ ಪಿ ಎಂ ಇದ್ರೆ ಪ್ಲಾಂಟ್ಸ್ ಎಲ್ಲ ಫೋಟೋ ಸಿಂಸಿಗೆ ಯುಟಿಲೈಸ್ ಮಾಡ್ಕೊಂಡು ಅದು ಸಾಯಿಲ್ ಅಲ್ಲಿ ಸುಕ್ಸ್ಟರ್ ಮಾಡಿದ್ರೆ ನಿಯರ್ಲಿ ನಿಮಗೆ ಒಂದು ಮೈನಸ್ ಏಟ್ ತೌಸಂಡ್ ಮೆಗಾಗ್ರಾಮ್ ಪರ್ ಹೆಕ್ಟರ್ ವರ್ಗು ನಿಮಗೆ ನೆಗೆಟಿವ್ ಆಗಿ ಸಿಗುತ್ತೆ ಇದು ಎಕ್ಸ್ಪೋರ್ಟ್ ಹೆಲ್ಪ್ ಆಗುತ್ತೆ ತಿಳ್ಕೊಂಡ್ರಲ್ಲ ಈ ಹವಾಮಾನ ಬದಲಾವಣೆ ಏನೇ ಸಮಸ್ಯೆಗಳನ್ನ ತಂದ್ರೂ ಕೂಡ ನೆರಳಿನಲ್ಲಿ ಕಾಫಿಯನ್ನ ಬೆಳೆತಕ್ಕಂಥದ್ದು ಅದರಲ್ಲೂ ಕೂಡ ಸ್ಥಳೀಯವಾದ ಹಳೆಯ ತಳಿ ನಮ್ಮ ಮರಗಳು ಏನಿದ್ದಾವೋ ಅವುಗಳ ನೆರಳಿನಲ್ಲಿ ಕಾಫಿಯನ್ನ ಬೆಳೆತಕ್ಕಂಥದ್ದು ಕಾಫಿಯ ಗುಣಮಟ್ಟದ ಮೇಲೆ ಯಾವುದೇ ರೀತಿಯ ಒಂದು ದುಷ್ಪರಿಣಾಮಗಳನ್ನು ಉಂಟು ಮಾಡೋದಿಲ್ಲ ಅನ್ನುವಂಥ ವಿಚಾರಗಳನ್ನು ಇವತ್ತು ತಮ್ಮೊಂದಿಗೆ ಹಂಚಿಕೊಂಡವರು ಸಸ್ಯ ಶರೀರ ಕ್ರಿಯಾಶಾಸ್ತ್ರ ವಿಭಾಗದ ವಿಜ್ಞಾನಿ ಡಾಕ್ಟರ್ ಸೋಮಶೇಖರ ಗೌಡ ಪಾಟೀಲ್ ಅವರು ಡಾಕ್ಟರ್ ನಿಮ್ಮ ಮಾಹಿತಿಗೆ ಧನ್ಯವಾದಗಳು ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ಅರ್ಕಲು ವಿ ಮಧುಸೂದನ್ ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು